ಸುಧಾರಕರು, ಕರುನಾಡ ಸುಧಾರಕರು, ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ತಾವು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರಿ, ಒಳಗಡೆ ನೋಡಿ ಹೇಗನ್ನಿಸ್ತು ಸರ್ ನಿಮಗೆ?
I think ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ಅದ್ಭುತವಾಗಿ ಕನ್ನಡ ಪರವಾಗಿ ಈ ರೀತಿ ಕಾರ್ಯಕ್ರಮ ಮಾಡಿರೋದು ಮೊದಲನೇ ಬಾರಿ ಅನಿಸುತ್ತೆ.
ಸರ್, ಇವಾಗ ಕರ್ನಾಟಕದಲ್ಲಿ ನೀವೊಬ್ರು ಕನ್ನಡಿಗರಾಗಿ ಎಷ್ಟು ಹೆಮ್ಮೆ ಪಡ್ತೀರಾ? ಮೊನ್ನೆ ತಾನೇ ನಾವು ರಾಜ್ಯೋತ್ಸವವನ್ನು ಆಚರಿಸ್ತೀವಿ, ಹೇಗೆ ಅನ್ಸುತ್ತೆ ನಿಮಗೆ?
ಇದು ನಮ್ಮ ಸೌಭಾಗ್ಯ, ಇದು ಎದೆ ತಟ್ಟಿ ಹೇಳ್ಕೊಳ್ಳೋವಂಥದ್ದು ನಾವು ಕನ್ನಡಿಗರು ಅನ್ನೋದು. ಕನ್ನಡ ನಮ್ಮ ಭಾಷೆ. ಯಾಕಂತಂದರೆ ಕನ್ನಡ ಸಂಸ್ಕೃತಿ ಎಷ್ಟು ಗಟ್ಟಿ ಇದೆ, ಎಷ್ಟು ಸಮೃದ್ಧವಾಗಿದೆ ಅಂತಂದರೆ ಬಹಳ ಪುರಾತನ ಭಾಷೆಗಳಲ್ಲಿ ಒಂದು, ಸಾವಿರಾರು ವರ್ಷ ಇತಿಹಾಸ ಇರುವಂಥ ಭಾಷೆ ಇದು. ಇಲ್ಲಿ ಇರುವಷ್ಟು ಸಾಹಿತ್ಯ I think ವಿಶ್ವದ ಬೇರೆ ಭಾಷೆಗಳಲ್ಲಿ ಇರ್ಬೋದು, ಬಟ್ ಇಲ್ಲಿ ಸಾಹಿತ್ಯ ಏನಿದೆ, ಮೊನ್ನೆ ಬುಕ್ಕರ್ ಪ್ರೈಸ್ ಕೂಡ ಸಿಕ್ತು ಕುವೆಂಪು ಅವ್ರದ್ದು ಮತ್ತು ಅನಂತಮೂರ್ತಿ ಅವ್ರದ್ದು, ಗೋಕಾಕ್ ಅವ್ರದ್ದು, ಅದು ಕೂಡ ಇಂಗ್ಲೀಷಿಗೆ ಅನುವಾದ ಆಗಿದ್ರೆ ಅವರೆಲ್ಲರಿಗೂ ನೋಬೆಲ್ ಪ್ರೈಸ್ ಸಿಕ್ಬಿಡೋದು ಸಾಹಿತ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಚೆನ್ನಾಗಿರುವಂಥ ಸಾಹಿತ್ಯ ನಮ್ಮ ರಾಜ್ಯದ್ದು, ಕನ್ನಡದ್ದು.
ಹ್ಮ್.
ಹಾಗಾಗಿ ಭಾಳ ಹೆಮ್ಮೆ ಇದೆ.